ಸೆಂಥಿಲ್ ಹಿಂದೂ ವಿರೋಧಿ, ಮತ್ತೊಮ್ಮೆ ಸುಳ್ಳು ಹೇಳಿದ್ದಾರೆ. ಧರ್ಮಸ್ಥಳಕ್ಕೆ ಕಳಂಕ ತಂದ ವ್ಯಕ್ತಿಯೇ ಸಸಿಕಾಂತ್ ಸೆಂಥಿಲ್. ಧೈರ್ಯವಿದ್ದರೆ ತನಿಖೆಗೆ ರೆಡಿಯಾಗ್ಲಿ ಎಂದ ಜನಾರ್ದನ್ ರೆಡ್ಡಿ. ಕಾಂಗ್ರೆಸ್ ಭವನ ನಿರ್ಮಾಣಕ್ಕೆ ಜಾಗ ನೋಂದಣಿ ವಿವಾದ. ತುಮಕೂರು ಪಾಲಿಕೆ ರೆವಿನ್ಯೂ ಡಿಸಿಗೆ ಬಿಜೆಪಿ ಮುಖಂಡರಿಂದ ತರಾಟೆ. ದಾಖಲೆಗಳಿಲ್ಲದೆ ಹೇಗೆ ನೋಂದಣಿ ಎಂದು ಕ್ಲಾಸ್. ಒಂದು ಪೆಗ್ ತಗೊಂಡ್ರೆ ಶೇಂಗಾ ಫ್ರೀ ಕೊಡ್ಬೇಕು. ಸದನದಲ್ಲಿ ಮದ್ಯಪಾನೀಯರ ಧರಣಿಗೆ ಯತ್ನಾಳ್ ಹಾಸ್ಯ. ಮದ್ಯದ ದರ ಹೆಚ್ಚಳಕ್ಕೆ ಆರ್ ಅಶೋಕ್ ಕಿಡಿ. ಚಾಮರಾಜನಗರದ ಪ್ರವಾಸಿಗರ ಫೇವರೇಟ್ ಹುಲಿಗೆ ಗಾಯ. ಗಾಯಗೊಂಡ ಹುಲಿಯ ಮೇಲೆ ಅರಣ್ಯ ಸಿಬ್ಬಂದಿ ನಿಗಾ. ಅಗತ್ಯವಿದ್ದರೆ ಚಿಕಿತ್ಸೆ ಕೊಡಲು ಅರಣ್ಯ ಇಲಾಖೆ ಸಜ್ಜು. ಮಹಾರಾಷ್ಟ್ರದಲ್ಲಿ ಭಾರೀ ಮಳೆಗೆ ಉಕ್ಕಿದ ಘಟಪ್ರಭಾ. ಬೆಳಗಾವಿ ಗಡಿಯಲ್ಲಿ ಪ್ರವಾಹ ಆತಂಕ. ಡ್ರೋನ್ನಲ್ಲಿ ಲೋಳಸೂರ ಸೇತುವೆ ಮುಳುಗಡೆಯ ದೃಶ್ಯ ಸೆರೆ.